Welcome back to Rajini YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ, ಸಂಜೆ ನೋಡಿ, ಸಂಜೆಯಿಂದ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಆರು ಆರೂವರೆ ಆಗಿತ್ತು. ಕುಕ್ಕರ್ ನೋಡಿ, ಕುಕ್ಕರ್ ಯಾಕೋ ವಿಸಿಲೇ ಹೊಡಿತಾ ಇರಲಿಲ್ಲ. ಅದಕ್ಕೆ ರಬ್ಬರ್ ಹೋಗಿದೆ ಅಂತ ಹೇಳಿದರು. ಅದಕ್ಕೆ ಚೆಕ್ ಮಾಡಿಸ್ಕೊಂಬರೋಣ, ಇಲ್ಲ ಅಲ್ಲೇ ಏನಾದರೂ ಸೊಲ್ಯೂಷನ್ ಸಿಗುತ್ತೆ, ಕುಕ್ಕರ್ ಮುಚ್ಚಳನೇ ಒಯ್ದು ಬಿಡೋಣ ಶಾಪಿಗೆ ಅಂತ ಹೇಳ್ಬಿಟ್ಟು ಕುಕ್ಕರ್ ಮುಚ್ಚಳ ತೊಗೊಂಡು ಶಾಪಿಗೆ ಹೋಗ್ತಾ ಇದ್ದೀವಿ. ಈ ಸ್ಟೆಪ್ಸ್ ಇಳ್ದು ಹೋಗೋದೇ ಒಂದು ಕಷ್ಟ ನೋಡಿ. ನಮ್ಮ ಓನರ್ಗೆ ಹೇಳ್ಬಿಟ್ಟು ಲಿಫ್ಟ್ ಮಾಡಿಕೊಡಿ ಅಂತ ಹೇಳ್ಬಿಡಬೇಕು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅವಾಗಾದರೂ ಸ್ಟೆಪ್ಸ್ ಇಳ್ದೋಗೋದು ತಪ್ಪೋಗುತ್ತೆ. ಸ್ಟೆಪ್ಸ್ ಇಳಿದು ಇಳಿದು ಇನ್ನೂ ಸ್ವಲ್ಪ ತೆಳ್ಳಗಾಗ್ಬಿಡ್ತೀನೇನೋ ಅಂತ ಅನಿಸ್ಬಿಡುತ್ತೆ ನನಗೆ ಒಂದು ಕೆಲವೊಂದು ಸಾರಿ. ಫೈನಲ್ ಆಗಿ ಅಂಗಡಿಗೆ ಬಂದಿದ್ದಾಯಿತು. ಕುಕ್ಕರ್ ಮುಚ್ಚಳ ಕೊಟ್ಬಿಟ್ಟು ಅವ್ರ ಸೈಜ್ ನೋಡ್ತಾ ಇದ್ದರು. ನಡೀತಲ್ರಿ ಯಾವುದಾದ್ರೂ ವಿಸಿಲ್?
ಏನ್ರಿ? ವಿಸಿಲ್ ಯಾವುದಾದ್ರೂ ಬರುತ್ತೆ.
ಹಾಂ, ಅದಕ್ಕೆ.
ನೋಡೋಣ ವಿಸಿಲ್. ಬನ್ನಿ, ಓಪನ್ ಮಾಡ್ಬೋದಾ?
ಹಾಗೆ ಇಲ್ಲಿ ಬರಬೇಕಾದ್ರೆ ಒಂದು ಮಾಲ್ ಇತ್ತು, ಅಲ್ಲಿ ಸುಮ್ಮನೆ ಹೋಗೋಣ ಬಾ ಅಂತ ಕರ್ಕೊಂಡೋಗಿದ್ರು ಹಸ್ಬೆಂಡು. ಹೋಗಿ ಹೋಗಿದ್ವಿ. ಅಲ್ಲೆಲ್ಲ ಥರ ಪಾತ್ರೆಗಳು, ಡಬ್ಬಗಳು ಮತ್ತು ಚಪಾತಿ ಮಣೆ ಎಲ್ಲ ಇತ್ತು. ಚಪಾತಿ ಮಣೆ ನೋಡಿದೆ, ಯಾಕೋ ಅದು ನನಗೆ ಸರಿ ಹೋಗಲಿಲ್ಲ, ಅದಕ್ಕೆ ಬಿಟ್ಟು ಬಂದುಬಿಟ್ಟೆ. ತುಂಬ ಅಂದರೆ ತುಂಬ ವೆರೈಟೀಸ್ ಎಲ್ಲ ಇತ್ತು ನೋಡಿ ಇಲ್ಲಿ. ಇಲ್ಲಿ ಸ್ಪೂನ್ ಹಾಕೋದು ನೋಡ್ತಾ ಇದ್ದೆ ನಾನು. ಸ್ಪೂನ್ ಹಾಕೋಕ್ಕೇನಾದರೂ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕೋ ಕಾಸ್ಟ್ಲಿ ಅಂತ ಅನ್ನಿಸ್ತು, ಬಿಟ್ಟು ಬಂದೆ. ಹಾಗೆ ಇಲ್ಲಿ ನೋಡಿ ಡಬ್ಬಗಳು ಎಷ್ಟು ಚೆನ್ನಾಗಿ ಇದ್ವು. ತುಂಬ ಅಂದರೆ ತುಂಬ ವೆರೈಟೀಸ್ ಇದ್ವು. ಮಾಲಿಗೆ ಹೋಗಿದ್ವಲ್ಲ, ಮಾಲಲ್ಲಿ ಏನು ತೊಗೊಂಡಿವಿ ಅಂದರೆ ಕುಕ್ಕರ್ ಮುಚ್ಚಳ ಒಂದು ಕೆಲಸ ಮುಗೀತು. ಅದೊಂದು ಕೆಲಸ ದೊಡ್ಡದಿತ್ತು, ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ಅಂದ್ಕೊತಾ ಇದ್ವಿ, ಮಾಡಿಸೋಕ್ಕೆ ಆಗಿರಲಿಲ್ಲ. ರಬ್ಬರ್ ಒಂದೇ ಹೋಗಿತ್ತು ಅಂತ ಹೇಳಿದರು. ರಬ್ಬರ್ ತೊಗೊಂಡು, ಹಾಗೆ ಸ್ಲಿಪ್ಪರ್ ಇರಲಿಲ್ಲ, ಸ್ಲಿಪ್ಪರ್ ತೊಗೊಂಡಿದ್ದೆ. ಡೈಲಿ ಯೂಸಿಗೆ ನಡೆಯುತ್ತೆ ಅಂತ ಸ್ಲಿಪ್ಪರ್ ತೊಗೊಂಡೆ. ತ್ರೀ ಹಂಡ್ರೆಡ್ ನೋಡಿ ಸ್ಲಿಪ್ಪರು, ಚೆನ್ನಾಗಿತ್ತು ಅಂತ ತೊಗೊಂಡೆ. ಹಾಗೆ ಇಲ್ಲಿ ಪಾಟ್ಗಳು ತೊಗೊಂಡೆ ನೋಡಿ. ಪಾಟು ಕೆಲವೊಂದು ಮನೇಲೇ ಯೂಸ್ ಮಾಡೋ ಯೂಸ್ ಮಾಡೋ ಡಬ್ಬಗಳೆಲ್ಲ ಇಟ್ಟು ತೊಗೊಂಡು ಪಾ ಗಿಡಗಳೆಲ್ಲ ಇಟ್ಟಿದ್ದೆ. ಅದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ, ಪಾಟ್ ತೊಗೊಂಡ್ಬಿಡೋಣ, ಗಿಡಗಳೆಲ್ಲ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಪಾಟ್ ತೊಗೊಂಡಿದ್ದೆ ನೋಡಿ. ಐದು ತೊಗೊಂಡಿದ್ದೆ, ಆ ಮಾಲಲ್ಲೇ ತೊಗೊಂಡಿದ್ದೆ. ಆ ಸ್ಲಿಪ್ಪರು ಹೊರಗಡೆ ಅಂಗಡಿಯಲ್ಲಿ ತೊಗೊಂಡೆ, ಮಾಲಲ್ಲಿ ಇದು ತೊಗೊಂಡು ಪಾಟ್ ತೊಗೊಂಡು ಬಂದ್ವಿ ಮನೆಗೆ. ಕುಕ್ಕರ್ ಬರತ್ಲೆ ಚೆಕ್ ಮಾಡಿ ನೋಡಿದೆ. ರೈಸ್ ಮಾಡೋಕೆ ಇಟ್ಟಿದ್ದೆ, ವೈಟ್ ರೈಸ್ ಮಾಡಿದೆ. ವಿಸಿಲಲ್ಲಿ ವೈಟ್ ರೈಸ್ ಮಾಡಿದೆ, ಚೆನ್ನಾಗಿ ಬಂತು ವಿಸಿಲು. ಇಲ್ಲಿ ಹಾಲು ಕಾಯೋದಕ್ಕೆ ಇಟ್ಟಿದ್ದೆ. ಹಾಲು ಕಾಯೋದಕ್ಕೆ ಇಟ್ಬಿಟ್ಟು ನಾನು ಹೊರಗಡೆ ಹೋಗ್ಬಿಡ್ತೀನಿ. ಅವಾಗ ಉಕ್ಕಿ ಎಲ್ಲ ಹಾಳಾಗಿ ಹೋಗ್ಬಿಡ್ತತೆ, ಮತ್ತು ಹಸ್ಬೆಂಡ್ ಜೊತೆ ಬೈಸ್ಕೊಳ್ಳೋದೇ ಆಗುತ್ತೆ. ಅದಕ್ಕೆ ಇಲ್ಲೇ ಇರು ನೀನು, ಇಲ್ಲೇ ಇದ್ಬಿಟ್ಟು ಕಾಸು, ಇಲ್ಲಾಂದರೆ ಆಮೇಲೆ ಕಾಸಿದ್ರು ಪರವಾಗಿಲ್ಲ, ಅದ್ರ ಮುಂದೆನೇ ನಿಂತ್ಕೊಂಡು ಕಾಸ್ಬೇಕು ನೀನು ಹಾಲು ಅಂತ ಆರ್ಡ್ರ್ ಹೇಳ್ಬಿಟ್ಟಿದ್ದಾರೆ ಅವರು. ಅದಕ್ಕೆ ಅದ್ರ ಮುಂದೆನೇ ನಿಂತ್ಕೊಂಡಿರ್ತೀನಿ ಹಾಲು ಕಾಸ್ಬೇಕಾದ್ರೆ.
ಇನ್ನೊಂದೇನು ಅಂದರೆ ಐಸ್ ಕ್ರೀಮ್ ಮಾಡಿದ್ದೆ ಫ್ರೆಂಡ್ಸ್ ಮನೇಲೇ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೋಡಿ ಇಲ್ಲಿ ತ್ರೀ ಐಸ್ ಕ್ರೀಮ್ ಮಾಡಿದ್ದೆ. ಹಸ್ಬೆಂಡ್ ಏನು ತಿನ್ನೋದಿಲ್ಲ, ನಾನೇ ತೊಗೊಂಡು ತಿಂದರೆ ಆಯಿತು ಅಂತ, ಮಧ್ಯಾಹ್ನ ಟೈಮ್ ಟೈಮ್ ತಿಂದರೆ ಚೆನ್ನಾಗಿರುತ್ತೆ ಅಂತ ಐಸ್ ಕ್ರೀಮ್ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬಾ ರುಚಿಯಾಗಿ ಬಂದಿತ್ತು. ಐಸ್ ಕ್ರೀಮ್ ಯಾವ ರೀತಿ ಮಾಡೋದು ಅಂತ ನಿಮಗೂ ಬೇಕು ಅಂತಂದರೆ ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ನೋಡ್ಕೊಂಬನ್ನಿ. ಆರೆಂಜ್ ಐಸ್ ಕ್ರೀಮ್ ಮಾಡಿದ್ದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಏಲಕ್ಕಿ ಮತ್ತು ನಿಂಬೆಹಣ್ಣು ಹಾಕಿಬಿಟ್ಟು ಚೆನ್ನಾಗಿ ಮಾಡಿದ್ದೆ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೋಡಿ ಎರಡು ಐಸ್ ಬಿಚ್ಚಿದ್ದೆ, ನಿಮಗೆ ತೋರಿಸೋಣ ಅಂತ ಎರಡು ಐಸ್ ಬಿಚ್ಚಿದ್ದೆ. ಒಂದು ಐಸು ಮತ್ತೆ ವಾಪಸ್ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಒಂದು ಐಸ್ ತಿನ್ಕೊಂಡೆ ನಾನೇ. ಹಾಗೆ ಒಂದು ಮೀಶೋದಲ್ಲಿ ಸೀರೆ ಆರ್ಡ್ರ್ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ನಿಮ್ಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಸೀರೆ, ಕ್ವಾಲಿಟಿನೂ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಗ್ರೀನ್ ಆ್ಯಂಡ್ ಪಿಂಕ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ನಮ್ಮ ಅತ್ತೆ ಹೇಳಿದ್ರು, ಆರ್ಡ್ರ್ ಮಾಡಿದ್ದೆ, ಚೆನ್ನಾಗಿತ್ತು. ನನಗಂತೂ ಭಾಳ ಇಷ್ಟ ಆಯಿತು, ನಮ್ಮ ಮನೆಗೂ ಎಲ್ಲರಿಗೂ ಇಷ್ಟ ಆಯಿತು ಈ ಸೀರೆ ಬಂದುಬಿಟ್ಟು. ನಿಮಗೆ ಈ ಸೀರೆ ಬೇಕು ಅಂದರೆ ಮೀಶೋದಲ್ಲಿದೆ ನೋಡಿ, ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಮಸ್ತಿದೆ ನೋಡಿ, ತೊಗೊಳ್ಳಿ, ಚೆನ್ನಾಗಿದೆ. ಏನೇ ಡಮ್ಮಿ ಸುಮ್ಮನೆ ಕೂತ್ಕೊಂಡಿದ್ದೀಯಾ, ನಿನಗೊಂದು ಐಸ್ ಕ್ರೀಮ್ ಬೇಕಾ, ತಿಂತೀಯಾ ನೀನು, ಕೊಡಲಾ?
ನನಗ್ ಬೇಡಪ್ಪ ಐಸ್ ಕ್ರೀಮ್, ನೀನೇ ತಿನ್ಕೋ. ಐಸ್ ಕ್ರೀಮಲ್ಲಿ ಏನೇನು ಹಾಕಿ ಮಾಡಿದ್ಯಾ, ಹೊಟ್ಟೆ ಎಲ್ಲಾದ್ರೂ ಕೆಟ್ಟೋಗ್ಬಿಟ್ರೆ ನಾನೇನ್ ಮಾಡ್ಲಿ? ನನಗ್ ಬೇಡಪ್ಪ.
ಏನೂ ಆಗಲ್ಲ ತಿನ್ನೇ ಡಮ್ಮಿ, ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಿದೆ. ನಾನು ತಿಂತೀನಪ್ಪ, ನೀ ತಿಂದರೆ ತಿನ್ನು ಬಿಟ್ಟರೆ. ಕೆಲಸ ಎಲ್ಲ ಮುಗಿಸ್ಕೊಂಡು ಟಿ ವಿ ನೋಡ್ಕೊತ ಬೀನ್ಸು ಕಟ್ ಮಾಡ್ತಾಯಿದ್ದೆ ನೋಡಿ. ಬೆಳಗ್ಗೆ ರೊಟ್ಟಿಗೆ ರೊಟ್ಟೆಗೆ ಮಾಡೋಕ್ಕೆ ಬರುತ್ತೆ ಅಂತ ನೈಟೇ ಕಟ್ ಮಾಡ್ಕೊಂಡು ಇಟ್ಕೊತೀನಿ. ಹಾಗೆ ನಮ್ಮ ಡಮ್ಮಿಗೆ ನ್ಯೂ ಏರ್ ಸ್ಟೈಲ್ ಹಾಕಿದ್ದೆ ನೋಡಿ, ಇದು ಟ್ರೆಂಡಿಂಗಲ್ಲಿದೆ ಈ ಹೇರ್ ಸ್ಟೈಲ್ ಬಂದುಬಿಟ್ಟು. ನಿಮಗೆ ತೋರಿಸೋಣ ಅಂತ ಹಾಗೆ ತೋರಿಸಿದ್ರೆ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.